ಬಡ್ಕೊಂಡೆ ರೀ, ನಾ ಬಡ್ಕೊಂಡೆ ನನ್ನ ಮಗನ ಜೊತೆ, ಅವಳ ಜೊತೆ ನನ್ನ ಮಗನ ಕಳಿಸ್ಬೇಡಿ ಅಂತ. ಆದ್ರೆ ನೀವು ನನ್ನ ಮಾತೇ ಕೇಳಲಿಲ್ಲ ರೀ, ಕಳಿಸ್ಕೊಂತ ಬಿಟ್ರಿ. ಈಗ ಹುಡ್ಕೊಂತ ಅಡ್ಡಾಡ್ದಾಗೈತಿ, ಇನ್ನೂ ಆದ್ರೂ ಮನೆಗೆ ಬಂದಿಲ್ಲ. ಎಲ್ಲಿ ಹೋದ್ಲು, ಏನ್ ಮಾಡಿದ್ಲು ನನ್ನ ಮಗನ? ಅವ್ನಿಗೇನು ನೆನಪಿನ ಶಕ್ತಿನೂ ಇಲ್ಲ, ಏನೂ ಇಲ್ಲ. ನೋಡ್ರಿ ಏನ್ ಮಾಡ್ಬಿಟ್ಲು ಅವಳು, ಎಲ್ಲಿ ಹೋದ್ರು, ಏನ್ ಮಾಡಿದ್ರು ರೀ? ಫೋನಲ್ಲಿ ನೋಡ್ರಿ, ಸೋಷಿಯಲ್ ಮೀಡಿಯಾದಲ್ಲಿ. ಅದು ಗಾಡಿ ನಿಲ್ಸ್ರಿ ರೀ, ಗಾಡಿ ನಿಲ್ಸ್ರಿ ಸೈಡ್ಗೆ.
ಏನಾಯ್ತೆ? ಗಾಡಿ ಇಲ್ಲಿ ಹೈವೇದಲ್ಲಿದ್ದೀನಿ, ನಿಲ್ಲಿಸಂದ್ರೆ ಎಲ್ಲಿ ನಿಲ್ಲಿಸೋದು? ಮುಂದೆ ಹೋಗಿ ನಿಲ್ಲಿಸ್ತೀನಿ. ಏನಾಯಿತು ನೀನೇ ಹೇಳು.
ರೀ, ಸೋಷಿಯಲ್ ಮೀಡಿಯಾದಲ್ಲಿ ಇದು ಬರ್ತಾ ಇದೆ ವಿಡಿಯೋ. ಅದು ನಡೀರಿ ನಡೀರಿ, ಸ್ಟೇಟ್ ನಡೀರಿ, ನಾನು ಹೇಳ್ತೀನಿ ನಿಮ್ಗೆ ಇದು ಜಾಗ ಎಲ್ಲಿ ಅಂತ. ಈ ಲೊಕೇಶನ್ ಹಾಕಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲರೂ ಹೋಗ್ತಾ ಇದ್ದಾರೆ, ನಡೀರಿ ಬೇಗ.
ಹ್ಞೂ ಹ್ಞೂ ಏನದು? ಅಲ್ಲ, ಮಗನ ಹುಡ್ಕೋದ್ಬಿಟ್ಟು ಈಗ ಅಲ್ಲೇನು ಮಾಡಕ್ಕೆ ಹೋಗ್ತೀಯಾ? ಏನು ಸೀರಿಯಲು ಆ್ಯಕ್ಟಿಂಗು ನೋಡಕ್ಕೆ ಹೋಗ್ತೀಯಾ?
ಅದಲ್ಲ ರೀ, ನಮ್ಮ ಮನೆ ವಿಷಯನೇ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ನಡೀರಿ.
ಹೌದಾ? ಏನದು? ಏನು ನಮ್ಮ ವಿಷಯ?
ರೀ ನೀವು ನಡೀರಿ, ನಾನು ಹೇಳ್ತೀನಿ, ಹಾದಿಲಿ ಹೋಗ್ತಾ ಹೇಳ್ತಾ ಹೋಗ್ತೀನಿ, ನಡೀರಿ. ಅಯ್ಯೋ
ಏನೇ ಆಯಿತು?
ಏನು ಹೇಳ್ತೀನಿ ನಡೀರಿ, ನೀವು ಗಾಡಿ ಹೊಡಿತಾ ಇದ್ದಾರೆ, ನಿಮ್ಮ ಮುಂದೆ ಹೇಳೋದು ಬೇಡ, ನಡೀರಿ. ಅಯ್ಯೋ ಹೆಂಗ್ ಹೊಡಿತಾ ಇದ್ದಾರೆ,
ಯಾರನ್ನೇ ಹೊಡಿತಾ ಇದ್ದಾರೆ?
ನೀವು ನಡೀರಿ.
ನಡೀರಿ ಅನ್ನೋದು ಬಿಡೋದಿಲ್ಲ, ಅದನ್ನ ಅಯ್ಯೋ ಅನ್ನೋದು ಬಿಡೋದಿಲ್ಲ. ಏನು ಹೆಂಗಸರೋ ಏನೋ. ಕಿವಿಲಿ ಹಳ್ಳಿ ಹಾಕೊಂಡು ಗಾಡಿ ಹೊಡಿ ಚಲೋ ಆತು.
ರೀ ರೀ ನಿಂತ್ಕೊರಿ ರೀ, ಬರ್ರಿ ಇಲ್ಲಿ, ಇಲ್ಲಿ ನೋಡ್ ಬರ್ರಿ ಫೋನಲ್ಲಿ.
ಏನೇ ಅದು ಗಿರ್ಜಿ, ಈಗೇನು ಫೋನ್ ನೋಡುವಂಥದ್ದು ನಿನಗೆ? ಮಕ್ಕಳಿಗೆ ಇಂಥದ್ದು ಆಗಿರೋಲ್ಲಿ ಫೋನ್ ನೋಡ್ಕೊತ ಕುಂತಿದ್ಯಾ? ನಿನಗೆ ಫೋನ್ ಕೊಡಿಸಿದ್ದೆ ತಪ್ಪಾಯ್ತು ಕಣೆ. ಅಲ್ಲ, ನನ್ನ ಹತ್ರನೇ ಫೋನ್ ಇಲ್ಲ, ನೀನು ಫೋನ್ ಹಿಡ್ಕೊಂಡು ಅಡ್ಡಾಡ್ತೀಯ. ಯಾರಾದರೂ ಫೋನ್ ಹಚ್ಚಿದ್ರೆ ಮಾಡಿದ್ರೆ ನಿನ್ನ ಹತ್ರ ಇಸ್ಕೊಂಡು ಮಾತಾಡ್ಬೇಕು ನಾನು. ನಿನ್ನ ಹತ್ರ ಹೈ ಲೆವೆಲಾಗಿ ಸ್ಮಾರ್ಟ್ ಫೋನ್ ಐತೆ, ಅದು ಐಫೋನು. ಹ್ಞೂ, ನನ್ನಂತೇಳಿ ಫೋನ್ ಇಲ್ಲ, ಏನು ಮಾಡೋದು?
ಅಯ್ಯೋ ಬರ್ರಿ ಇಲ್ಲಿ ನೋಡ್ ಬರ್ರಿ.
ಅಯ್ಯೋ ದೇವ್ರಿ, ಎಲ್ಲ ಈ ಚಂಡಾಲ ಮಾಡಿರೋದ? ಹೊಡಿ ಹೊಡಿ ಅವನ್ನ, ಹಾಗೆ ಜಾಡಿಸೋದಿ ಅವನ. ಮನೆಯವನು ಮನೆ ಅಳಿಯಾಗಿ ಹಾಂ ಬಂದಿರೋ ಸೊಸ್ತೆಯರನ್ನ ಹಿಡಿದು ಕುಮ್ಮಕ್ಕಾಕಿ ಆಸ್ತಿ ಸಂಬಂಧ. ಹಾಂ, ಹೊಡಿ ಹೊಡಿ. ನನ್ನ ಮಗಳು ಏನು ಅನ್ಯಾಯ ಇಲ್ಲದೆ ಜೈಲಿಗೆ ಹೋದ್ಲು. ಸಾಕ್ಷಿ ಸಮೇತ ಇಡೀ ದೇಶಕ್ಕೆ ಬಿಟ್ಟಿದ್ದಾಳೆ ನನ್ನ ಮಗಳು ವಿಡಿಯೋ. ನನ್ನ ಮಗಳು ತಪ್ಪು ಮಾಡಿಲ್ಲ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾಯಿತ್ತು, ಆದ್ರೆ ನೀನೇ ನಂಬಲಿಲ್ಲ ಗಿರ್ಜಿ. ನೋಡಲ್ಲಿ ನೋಡು, ನನ್ನ ಮಗಳನ್ನ ಆ ರೀತಿ ಮಾಡಿ ಅವರು ಆ ಥರ ಕೆಲಸ ಮಾಡಿಸ್ಕೊಂಡಿದ್ದಾರೆ ನೋಡು. ನನ್ನ ಮಗಳದ್ದು ಏನು ತಪ್ಪಿಲ್ಲ ನೋಡಲಿ, ತಾನೇ ಹೊಡಿಸ್ಕೊಳತ್ತ ನೋಡು. ಹೊಡಿಸ್ಕೊ ಹೊಡಿಸ್ಕೊ, ಓದಿ ಓದಿರಿ ಅವ್ನು ನಿನ್ನ.
ರೀ ನಿಮ್ಗೇನು ಟೆನ್ಷನ್ ಆಗ್ತಿರ್ಲಿಲ್ಲ ಅನ್ರಿ? ಹಾ, ಅಲ್ಲಿ ನನ್ನ ಮಕ್ಕಳು ಹೋಗಿದಾರೆ ರೀ, ನಡೀರಿ ನಡೀರಿ. ಇದನ್ನೆಲ್ಲ ಬಿಡ್ತಾ ಇರೋದು ನಮ್ಮ ಸೀತಾ. ನಡೀರಿ ಮೊದಲು ಹೋಗೋಣ, ಅಲ್ಲೆಲ್ಲರೂ ಹೋಗಿ ಅದನ್ನ ನೋಡೋಣ ನಡ್ರಿ. ಏನು ಆ ಸತ್ಯ ಸತ್ಯನ ಎಲ್ಲ ತಿಳ್ಕೊಳ್ಳೋಣ. ಇದು ಇಡೀ ದೇಶಕ್ಕೆ ಗೊತ್ತಾಗ್ತಾ ಇದೆ ನನ್ನ ಮಗಳ ಬಗ್ಗೆ. ಇನ್ನು ಅವಳ ಮೇಲೆ ಯಾವ ಕಳಂಕನೂ ಬರಲ್ಲ. ನನ್ನ ಮಗಳ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಬೇಕು. ನಡೀರಿ ಮೊದಲು ಹೋಗೋಣ.
ಹ್ಞೂ, ನಡಿ ನಡಿ, ಹೋಗೋಣ ನಡಿ.
ಕೀಲಿ ಹಾಕೊಂಡ್ ಬಂದ್ಬಿಡಿ. ಅಕ್ಕ ಅಕ್ಕ ನಂದೇನು ತಪ್ಪಿಲ್ಲಕ್ಕ, ಎಲ್ಲ ಇವರೇ ಮಾಡಿರೋದು.
ಸುಮ್ಮನಿರು ಸೀತಾ, ನಮ್ದೇನಾದ್ರೂ ದನಿ ಕೇಳ್ಬಿಟ್ರೆ ಅವರು ನಾವು ಮಾಡ್ತಾರೋ ಪ್ಲಾನ್ ಎಲ್ಲ ಫ್ಲಾಪ್ ಆಗುತ್ತೆ. ಸುಮ್ಮನಿರು, ಪೊಲೀಸರು ಬರ್ತಾ ಇದ್ದಾರೆ, ಬರೋವರೆಗೂ ಸುಮ್ಮನಿರು. ಅವ್ರು ಏನೇನು ಮಾತಾಡ್ತಾರೆ ಎಲ್ಲ ಕೇಳಿಸ್ಕೋಬೇಕು, ಯಾರ್ಯಾರ್ದು ಏನೇನು ಷಡ್ಯಂತ್ರ ಇದೆ ಎಲ್ಲ ನೋಡಬೇಕು. ನೀನು ಸ್ವಲ್ಪ ಸುಮ್ಮನಿರು. ನನಗೆ ನಿನ್ನ ಮೇಲೆ ನಂಬಿಕೆ ಇತ್ತು, ನೀನೇನು ತಪ್ಪು ಮಾಡಿಲ್ಲ, ನನ್ನ ತಂಗಿ ಏನು ತಪ್ಪು ಮಾಡಿರಲ್ಲ ಅಂತ. ಅದು ಪ್ರೂವ್ ಮಾಡೋಣ, ಸುಮ್ಮನಿರು.
ಸಾರಿ ಸೀತಾ, ಒಂದು ಕ್ಷಣ ನಾನು ನಿನ್ನ ಮೇಲೆ ಸಿಟ್ಟಾಗ್ಬಿಟ್ಟೆ.
ಪರವಾಗಿಲ್ಲ ಬಿಡಿ ಬಾವ, ಕಟ್ಕೊಂಡು ಗಂಡನೇ ನಂಬಿಲ್ಲ, ಇನ್ನು ಹೆತ್ತ ತಂದೆ ತಾಯಿನೇ ನಂಬಿಲ್ಲ, ಇನ್ನು ನೀವು ಇರ್ಲಿ, ಪರವಾಗಿಲ್ಲ.
ಅಲ್ಲ, ನನ್ನ ತಂಗಿ ಗಂಡನಿಗೆ ಏನು ಕಮ್ಮಿ ಮಾಡಿದ್ವಿ ನಾವು? ಮನೆ, ಕಾರು, ಸ್ವಂತ ಆಫೀಸು, ಹೊಲ ಎಲ್ಲ ಕೊಟ್ಟು ನನ್ನ ತಂಗಿನ ಮದುವೆ ಮಾಡಿಕೊಟ್ಟಿದ್ದೀವಿ. ಇಷ್ಟೊಂದು ದುರಾಸೆನಾ? ಇಷ್ಟೊಂದು ದುರಾಸೆ? ಅಯ್ಯೋ ದೇವ್ರೆ, ನಮ್ಮನ್ನೇ ಕೊಂದು ನಮ್ಮ ಆಸ್ತಿನ ಕಬಳಿಸಕ್ಕೆ ನೋಡತನಲ್ಲ, ಅದು ಇವ್ರಿಗೆ ಹೇಳ್ಕೊಟ್ಟಂಗೆ ಇವರು ಕೊಟ್ಟಾರ ಇವಂಗ ಆಸ್ತಿನ? ಅವ್ರಿಗೂ ಇಲ್ಲ ಇವ್ರಿಗೂ ಇಲ್ಲ, ಹೇಳ್ಕೊತಾರೆ ಗಪ್ಪು ಬಗ್ನಿ ಊಟ.
ರೀ, ನೀವು ಸ್ವಲ್ಪ ಸುಮ್ಮನಿರಿ, ಮಾತಾಡಬೇಡಿ.
ಏಯ್, ಈಗೇನು ನಾವು ಹೇಳಿದ ಕೆಲಸ ಮಾಡ್ತೀಯೋ ಇಲ್ವೋ? ಏನು ಮಾಡಬೇಕು ನೀವು ಹೇಳಿದ ಕೆಲಸ? ಈಗ ಹೊಡೆದು ಬಡ್ದು ಮಾಡ್ತಾ ಇದ್ದೀರ ನನ್ನ. ಇಷ್ಟು ದಿನ ನನ್ನ ಹತ್ರ ಕೆಲಸ ಆಗ್ಬೇಕಾದ್ರೆ ಎಲ್ಲ ಚಲೋ ನೋಡ್ಕೊಂಡ್ರಿ, ಈಗ ದುಡ್ಡು ಸೇರು ಕೇಳ್ತಾ ಇದ್ದರೆ ಹೊಡೆದು ಬಡ್ದು ಮಾಡ್ತಾ ಇದ್ದೀರಾ. ಸೇರು ಯಾಕೆ ಕೊಡಬೇಕು? ನಾವು ಹೇಳಿದ್ದು ಆ ಲಕ್ಷ್ಮಿನ ಕೊಲ್ಲು ಅಂತ. ಲಕ್ಷ್ಮಿನ ಕೊಂದರೆ ಲಕ್ಷ್ಮಿ ಆಸ್ತಿ ಎಲ್ಲ ನಮಗೆ ಬರುತ್ತೆ. ನಿಮ್ಮ ಮಾವನ ಆಸ್ತಿ ಎಲ್ಲ ನೀವು ತೊಗೋಬೋದು. ಆಗ ನಿಮ್ಮ ತಂಗಿ ನಿನ್ನ ಹೆಂಡತಿ ತಮ್ಮಗಳನ್ನ ಅನ್ನಗಳು ಅವ್ರನ್ನ ನೀನು ಕೊಲ್ಬೋದು. ನೀನು ಅದನ್ನು ಮಾಡ್ಕೋಬೇಕು. ನಮ್ಮ ಇದ್ರಲ್ಲಿ ಸೇರು ಕೇಳ್ತಾ ಇದ್ದಿಲ್ಲ, ನಾವೇ ಕೊಡಬೇಕು? ನಿಮ್ಗೆ ಕೆಲಸ ಮಾಡಿಕೊಟ್ಟಿದ್ದೀನಿ ಅಂದರೆ ನಂಗೆ ಸೇರು ಕೊಡಲೇಬೇಕು ನೀವು. ಜಾಸ್ತಿ ಮಾತಾಡಿದ್ರೆ ಈಗ ಬಿದ್ದಂಗೆ ಇನ್ನೂ ಒದೆ ಬೀಳ್ತವೆ ನೋಡು. ಮತ್ತು ನಮ್ದ್ರೊಳಗೆ ಸೇರು ಕೊಡಲ್ಲ, ನಾವು ಹೇಳಿದ ಕೆಲಸ ಮಾಡು. ಆ ಲಕ್ಷ್ಮಿನ, ಲಕ್ಷ್ಮಿ ಗಂಡನ್ನ, ಲಕ್ಷ್ಮಿ ಮಕ್ಕಳನ್ನ ಮುಗಿಸ್ಬಿಡು. ನಿನಗೆ ನಾವು ನಮ್ಮದ್ರಲ್ಲಿ ಸೇರು ಕೊಡ್ತೀವಿ. ಆವಾಗಲೂ ಇದೇ ಮಾತಾಗಿತ್ತು. ಹಾಗಾಗಿ ಆ ಸೀತನಿಗೆ ನಾವು ಅದು ಇದು ಈ ಬುಡ್ಡನ ಕರ್ಕೊಂಡು ಬಂದು ಎಲ್ಲ ಮಾಡಲಿಲ್ವಾ? ಏಯ್, ಏನು ಇಲ್ಲೇ ಕುಂತಲ್ಲೇ ನೆಲಸಮ ಆಗಬೇಕು ಮಾಡ್ಲಂಗೆ? ಹಾಂ, ಬೇಡ ಬೇಡ, ನೋಡಿದ್ದೀನಲ್ಲ ನಿಮ್ಮ ಶಕ್ತಿನ ನೋಡಿದ್ದೀನಿ. ನೀವು ಆ ಸೀತನ ಮೇಲೆ ಪ್ರಯೋಗ ಮಾಡೋದನ್ನು ನೋಡಿದ್ದೀನಿ. ಬೇಡ ಗುರುಜಿ, ಬೇಡ, ಬಾಯಿ ತಪ್ಪಂದೆ, ತಪ್ಪಾಯಿತು. ಹಂಗ ಬಾ. ಹಾಂ, ಏನು ಇದರಲ್ಲಿ ನನಗೆ ಸೇರಿದೆ ತಾನೇ? ನಿಮಗಿಲ್ಲದೆ ಇರುತ್ತಾ? ನಿಮಗಿದೆ ಸೇರು. ನಿಮಗೆ ಕೊಡದೆ ಹೆಂಗೆ ಹೋಗ್ತೀನಿ? ಯಾಕಂದರೆ ನಾನು ಕೆಲಸ ಮಾಡ್ತಾ ಇರೋದು ಅರ್ಧಕ್ಕರ್ಧ ನೀವು. ಗುರುಜಿ, ಒಂದು ದಿನ ನಾನು ಲಕ್ಷ್ಮಿ ಕಾಲೇಜ್ಗೆ ಹೋಗುವಾಗ ನಾನು ಆಕೆ ಜೊತೆ ಕಾಲೇಜ್ಗೆ ಹೋಗ್ತಿದ್ದೆ. ಎಲ್ಲರೂ ಸೇರಿ ನಾನು ಹೆಂಗೆ ಹೊಡೆದಿದ್ರು ಗೊತ್ತಾ? ಚಪ್ಪಲಿಲಿ ಹೊಡೆದಿದ್ಲು ಅವಳು. ಅವಳ ಮೇಲೆ ನಾನು ಸೇಡು ತೀರಿಸ್ಕೋಬೇಕು. ಅವಳು ಒಂದು ದಿನ ನನ್ನ ಮಂಚದ ಮೇಲೆ ಇರಬೇಕು, ಹಾಗೆ ಮಾಡಬೇಕು ಗುರುಜಿ. ನೀನು ನಾನೇನು ಹೇಳಿದ್ರು ಅವಳು ಹ್ಞೂ ಹ್ಞೂ ಅಂತ ತಲೆ ಅಲ್ಲಾಡಿಸ್ಬೇಕು. ನೀವು ಮಾಡ್ತಾ ಇರೋ ಎಲ್ಲ ಅನಾಚಾರನ ನಾನು ಹೋಗಿ ಹೇಳ್ತೀನಿ. ನಾನು ಮಾಡಿರೋದು ತಪ್ಪಾಗೈತಿ, ನಾನು ಯಾರನ್ನೂ ಕೊಲ್ಲಲ್ಲ, ಏನೂ ಮಾಡಲ್ಲ. ನೀವು ಮಾಡ್ತಾ ಇರೋ ಅನಾಚಾರನೆಲ್ಲ ಹೋಗಿ ಹೇಳ್ತೀನಿ. ನೋಡಪ್ಪ, ಅವ್ರು ಹೇಳ್ದಂಗೆ ಕೇಳು. ನೀನು ಮಾಡ್ತಾ ಇರೋ ತಪ್ಪು. ಹೊಡೆಸ್ಕೊಂಡು ಸಾಯೋದಕ್ಕಿಂತ ಅವ್ರು ಹೇಳ್ದಂಗೆ ಕೇಳ್ಕೊಂತ ಹೋಗೋದು ಚಲೋ. ಇಲ್ಲೇ ಕುತ್ತಿಗೆ ಮೇಲೆ ಕಾಲಿಟ್ಬಿಡ್ತೀನಿ ಮಗನೇ. ನೀನು ಹೇಳ್ತೀನೋ? ಇಲ್ಲಿಂದ ನೀನು ಆಚೆಗೆ ಹೋದ್ರೆ ಅಲ್ಲ ಈಗ, ಹಾಂ, ಆಚೆಗೆ ಹೋದರೆ ತಾನೇ.
ಲಕ್ಷ್ಮಿ, ಲಕ್ಷ್ಮಿ.
ಅಕ್ಕ, ಹೋಗ್ಬಿಡಕ್ಕ. ಏನು ಏನು ಮಾಡ್ತೀರಾ? ಹ್ಮ್.
ನೀನು ಹೆಂಗೆ ಬಂದೆ ಇಲ್ಲಿ? ನಿನಗೆ ಈ ಜಾಗ ಹೆಂಗೆ ಗೊತ್ತಾಯಿತು? ನಿನ್ನ ಜೊತೆ ಯಾರ್ಯಾರನ್ನ ಕರ್ಕೊಂಬಂದಿದ್ಯಾ? ಏನಿದು ಸಂಚು? ಏ, ನೀನೇನಾದರೂ ಹೇಳ್ದೇನೋ ಬೊಗಳು? ಇಲ್ಲ ಇಲ್ಲ, ಲಕ್ಷ್ಮಿ ಅವರೇ.
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನೀವೆಲ್ಲ ರಿಲೇಷನ್ ಏನೋ? ಹಾ, ರಿಲೇಷನ್ ನೀನು? ಮನೇಲೆಲ್ಲ ಸ್ವಂತ ಸ್ವಂತ ಹೆಂಡತಿ ಅನಂದರನ್ನ ಕೊಲ್ತಾ ಇದೆಯಲ್ಲ, ಮನೆ ಹಳೆ ಆಗಿ ಮನೆ ತೊಳೆಯೋ ಆಗ್ಬಿಟ್ಟಲ್ಲೋ ನೀನು. ಹಾ, ಯಾವತ್ತಿದ್ರು ನಮ್ಮ ಅಕ್ಕ ತಂಗಿನ ಬೇರೆ ಮಾಡೋಕ್ಕಾಗಲ್ಲ. ಅಕ್ಕ ತಂಗಿಯ ಸಂಬಂಧ ಗಟ್ಟಿಯಾಗಿರೋ ಸಂಬಂಧ. ಅದಕ್ಕೆ ನಾನು ಅಕ್ಕ ತಂಗಿ ಅಕ್ಕ ತಂಗಿ ಅಂತ ಹೇಳಿರೋದು. ಅದಕ್ಕೆ ಅಕ್ಕ ತಂಗಿನ ಬೇರೆ ಮಾಡಕ್ ನೋಡ್ತೀರಣ್ಣ ನೀವು? ಹಾ, ನಮ್ಮ ನಿಮ್ಮ ವೈರತ್ವದಲ್ಲಿ ಕುಟುಂಬನೇ ಹೇಳ್ತಾ ಇದ್ದಾರೇನೋ? ಇವ್ರನ್ನ ಅರೆಸ್ಟ್ ಮಾಡ್ಸಿದ್ರೆ ಜೈಲಿಂದ ತಪ್ಪಿಸ್ಕೊಂಡ್ ಬಂದಿದ್ದಾರೆ. ಈಗ ಏನು ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ, ನೀನು ನಾವು ಕಾಲೇಜಲ್ಲೇ ಕೊಟ್ಟಿದ್ದು ಸಾಕಾಗಿಲ್ಲ. ಈಗ ಇಲ್ಲಿ ಗುರುಜಿ ಹತ್ರ, ಓ, ಈ ಥರ್ಡ್ ಕ್ಲಾಸಿಗೆ ಗುರುಜಿ ಹತ್ರ ನೀನು ಪ್ಲಾನಿಂಗ್ ಕೇಳ್ತಾ ಇದೀಯಾ?
ಏಯ್, ಜಾಸ್ತಿ ಮಾತಾಡಿದ್ರೆ ನನ್ನ ಮಂತ್ರದಂಡನ ತಂದಿಲ್ಲ, ತಂದಿದ್ರೆ ಇವತ್ತು ನಿನ್ನ ಕತೆ ಇಲ್ಲೇ ಫಿನಿಶ್.
ಮಾಡಲೇ, ಮಾಡು, ಫಿನಿಶ್ ಮಾಡಲೇ. ಎಷ್ಟು ತಾಕತ್ತಿದ್ರೆ ಮಾಡು.
ಬಿಡೆ ನನ್ನ ಕೈನ. ಈ ಗುರುಜಿ ಕೈನ ಹಿಡ್ಕೋಷ್ಟು ಧೈರ್ಯ ಬಂತೇನೆ ನಿನಗೆ?
<laughs> ನೀನು ಒಂದು ಸಾಮಾನ್ಯ ಥರ್ಡ್ ಕ್ಲಾಸ್ ಗುರುಜಿ. ಅರೆ, ನಾನು DC DC ಕಣೋ.
ಓಹೋ, ಹಕ್ಕಿ ಇಲ್ಲೇ ಬಂದುಬಿಟ್ಟಿದೆ ಹಾರ್ಕೊಂಡು. ಹಾಂ, ಹಕ್ಕಿ ಬಂದೈತೆ ಹಕ್ಕಿ. ಬಿಟ್ಟೆನಾ ಈಗ ಹಕ್ಕಿನ?
ಅಕ್ಕಿ ಬೇಕನ ಲೋಫರ್ ನಿನಗೆ? ಹಕ್ಕಿ ಮಾಡ್ತೀನಿ ಇರು. ಅರೇ ಬನ್ರಿ, ಏನ್ ನೋಡ್ತಾ ನಿಂತಿದ್ದೀರ ಅಲ್ಲಿ ತಮಾಷೆನ?
ಅಯ್ಯೋ ದೇವ್ರಿ, ಇನ್ನೂ ಯಾರ್ಯಾರು ಬಂದಿದ್ದಾರಪ್ಪ? ನಂದಿದ್ರಲ್ಲಿ ಏನು ಪಾಲಿಲ್ಲ. ನಾನು ಇವ್ರ PA ಕೆಲಸ ಮಾಡ್ತಿದ್ದಷ್ಟೇ. ಇಲ್ಲಿಂದ ತಪ್ಪಿಸ್ಕೋಬೇಕು.
ಏ ಮಿಸ್ಟರ್, ಎಲ್ಲೂ ಓಡೋಗಂಗಿಲ್ಲ. ಎಲ್ಲ ಕಡೆ ಸುತ್ತುವರೆದ ಪೊಲೀಸರು ಇದ್ದಾರೆ. ಯಾರಾದ್ರೂ ಹೊರಗೆ ಕಾಲಿಟ್ರೆ ಅಲ್ಲೇ ಶೂಟ್ ಔಟ್ ಸೈಡ್. ಎಲ್ಲರಿಗೂ ಶೂಟ್ ಮಾಡೋ ಆರ್ಡರ್ ಕೊಟ್ಬಿಟ್ಟಿದ್ದೀನಿ. ಯಾರು ಹೊರಗೆ ಹೋದ್ರೂ ಶೂಟ್ ಆಗಿ ದಿ ಶಿವನ್ ಪಾದ ಸೇರ್ತೀರಾ. ಹುಷಾರ್.
ಏನು ಹೇಳ್ತಾ ಇದೀಯಾ? ಶೂಟ್ ಶೂಟ್ ಆರ್ಡರ್ ತೊಗೊಂಬಂದಿದ್ಯಾ? ಇಲ್ಲ ಇಲ್ಲ, ನಿನ್ನ ಸುಮ್ಮನೆ ಬಿಡಲ್ಲ ಕಣೆ ಇವತ್ತು. ಹ್ಞೂ, ಎಲ್ಲರೂ ಬಂದುಬಿಟ್ಟಿದ್ದಾರೆ ಪೊಲೀಸರು. ಅಯ್ಯೋ, ಇಡೀ ಕಾಂದಾನೆ ಬಂದಿದೆ. ಅಪ್ಪಾಜಿ, ತಪ್ಪಿಸ್ಕೊಳ್ಳಿ ಅಪ್ಪಾಜಿ. ನಾವು ಇವ್ರ ಕೈ ಸಿಕ್ಕರೆ ಇನ್ನು ಮತ್ತೆ ನಾವು ಜೈಲಲ್ಲಿ ಕೊಳಿಬೇಕಾಗತ್ತೆ. ಮಗನೇ, ಓಡು ಓಡು.
ಎಲ್ಲಿಗೆ ಓಡೋಗ್ತೀಯ ಲೋಫರ್? ಅವಾಗೆಲ್ಲ ತಪ್ಪಿಸ್ಕೊಂಡು ಈಗೆಲ್ಲ ಓಡೋಗ್ತೀಯ? ನಡಿ ನಡಿ ಸ್ಟೇಷನ್ಗೆ.
ಬಿಡಿ ನನ್ನ, ಬಿಡಿ.
ನಡಿಯೋ.
ನೀನು ಸ್ವಂತ ಮನೆಯವನಾಗಿ ಈ ರೀತಿ ಮೋಸ ಮಾಡಿದ್ಯಾ? ಹ್ಞೂ.
ಭಾರತ್, ಅವನ್ನ ನಾವು ನೋಡ್ಕೋತೀವಿ. ಯಾಕಂದ್ರೆ ಇದು ನಮ್ಮ ಮನೆ ವಿಷಯ. ಅವನ ಬಗ್ಗೆ ಲಿಂಕ್ನ ಅವ್ರು ಕೊಟ್ಟೆ ಕೊಡ್ತಾರೆ. ಆದರೆ ಈ ವಿಷಯ ನಮ್ಮ ನಾದ್ನಿಗೂ ಗೊತ್ತಾಗಬೇಕು. ಅವಳ ಬಗ್ಗೆ ಸ್ವಲ್ಪ ನಾವು ಕೇರ್ ತಗೋಬೇಕಾಗಿದೆ. ಅದಕ್ಕೆ ಈ ವಿಷಯನ
ಅದು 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 ರೂಪನ್ನ ರೂಪನ್ನ ಅದು ಕಟ್ಟಿ ಹಾಕ್ಬಿಟ್ಟಿದ್ದೀನಿ. ಏನು ಹೇಳ್ತಾ ಇದೆಯೋ ಲೋಫರ್?
ರಾಜು, ನೀನ್ ಹಿಂದೆ ನೆನಪಿದ್ಯಾ?
ನೆನಪು ಹೋದರೆ ತಾನೇ ನನಗೆ ಹಿಂದಿನ ನೆನಪು ಹೋಗೋಕ್ಕೆ. ನಂಗೆ ಯಾವ ನೆನಪು ಹೋಗಿಲ್ಲ, ಏನೂ ಇಲ್ಲ, ಎಲ್ಲ ನೆನಪಿತ್ತು. ಈ ಸತ್ಯ ಅಸತ್ಯಗಳನ್ನೆಲ್ಲ ಕಂಡು ಹಿಡಿಬೇಕಾಗಿತ್ತು. ಒಂದೊಂದೇ ಒಂದೊಂದೇ ಕಂಡು ಹಿಡಿತಾ ಇದ್ದೆ. ಸೀತಾನು ಸ್ವಲ್ಪ ಸಹಾಯ ಮಾಡಿದ್ಲು, ನೀವು ಸಹಾಯ ಮಾಡಿದ್ರಿ, ಇಲ್ಲಿಗೆ ಬರೋ ಹಾಗಾಯಿತು. ಈ ದರೋಡೆಕೋರನ್ನೆಲ್ಲರನ್ನೂ ಹಿಡಿಯೋಗ ಆಯಿತು. ನನ್ನ ನನ್ನ ಸಂಸಾರನ ಹಾಳು ಮಾಡಕ್ಕೆ ನೋಡ್ತಾರ. ನನ್ನ ಹೆಂಡ್ತಿನ ಯಾವ ರೀತಿ ಮಾಡಿ ನಿಮ್ಮನ್ನು ಕೊಲ್ಲಕ್ಕೆ ನೋಡಿದ್ರು. ನನ್ನ ಹೆಂಡ್ತಿನ ನನ್ನ ಕೈಯಾರೆ ಅರೆಸ್ಟ್ ಮಾಡಕ್ಕೆ ನೋಡಿದ್ರು. ತಪ್ಪಿಲ್ಲದೆ ಇದ್ರು ನನ್ನ ಹೆಂಡತಿ ಜೈಲಲ್ಲಿ ಕೊಳೆಯೋ ಹಾಗಾಯಿತು. ನಾನು ಕುಡಿದು ಅಲಿಯೋ ಹಾಗಾಯಿತು. ಎಲ್ಲ ಮಾಡಿದ್ದು ಈ ಚಂಡಾಳ. ಇವನ್ನ ಸುಮ್ಮನೆ ಬಿಡ್ದಲ್ಲ. ಆ ಸ್ವಾಮೀಜಿನ ಹೇಳ್ಕೊಂಡು ಹೋಗಿ ಇನ್ಸ್ಪೆಕ್ಟರ್. ಏಯ್ ನಡೀರಿಬ್ರು. ಮೇಡಮ್, ನಂದೇನೂ ತಪ್ಪಿಲ್ಲ ಮೇಡಮ್. ನಾನು ಇವ್ರ ಆಫೀಸಲ್ಲಿ ಕೆಲಸ ಮಾಡೋ ಫೀಯೆ. ಇವ್ರು ಹೇಳಿದ್ದಕ್ಕೆ ಹ್ಞೂ ಹ್ಞೂ ಅಂತಿರ್ತೀನಿ ಅಷ್ಟೇ. ನನಗೆ ಮಕ್ಕಳು ಮರಿ ಇದ್ದಾವೆ ಮೇಡಮ್, ಬಿಟ್ಬಿಡಿ ಮೇಡಮ್. ನಾನು
ಯಾರನ್ನು ಬಿಡಬೇಡಿ ಇನ್ಸ್ಪೆಕ್ಟರ್, ಎಲ್ಲನ್ನೂ ಅರೆಸ್ಟ್ ಮಾಡಿ.
ಯಾರನ್ನೂ ಒಬ್ಬರನ್ನೂ ಬಿಡಬೇಡಿ, ಇವನ್ನೂ ಬಿಡಬೇಡಿ. ಸುಬ್ಬುನ ಎಳ್ಕೊಂಡು ಹೋಗಿ. ತಪ್ಪಾಯಿತು, ತಪ್ಪಾಯಿತು ನಂದು, ಕ್ಷಮಿಸ್ಬಿಡಿ, ನನ್ನನ್ನು ಕ್ಷಮಿಸ್ಬಿಡಿ. ಇನ್ನೊಮ್ಮೆ ಮನ್ತಿನ್ನೂ ಕೆಲಸ ಮಾಡಲ್ಲ. ಮನೆ ಹಳೆ ಆಗಿ ನಾನೇ ಈ ಥರ ಯಾರ ಕಣ್ಣಿಗೂ ಕಾಣ್ದಂಗೆ ಮೋಸ ಮಾಡಿಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡಿ ಪ್ಲೀಸ್. ಹೇಳೋ ಲೋಫರ್, ನೀನು ನಮ್ಮ ತಂಗಿ ಗಂಡ ಅಂತ ಎಷ್ಟು ಮರ್ಯಾದೆ ಕೊಟ್ಟಿದ್ವಿ ನಿನಗೆ. ಒಂದು ಕ್ಷಣ ನಾನು ಯೋಚನೆ ಮಾಡಲಿಲ್ಲ ನೀನು ಈ ರೀತಿ ಮಾಡ್ತೀಯ ಅಂತ. ಆದರೆ ನಮ್ಮನೆ ಹೊಡೆದು ನಮ್ಮನ್ನೇ ಕೊಂದು ನಮ್ಮನೆ ಆಸ್ತಿ ದೋಚುವಷ್ಟು ಕೆಟ್ಟವ್ನು ನೀನು. ಹಾಂ, ಇನ್ನು ನನ್ನ ತಂಗಿನ ಏನು ಮಾಡಬಾರ್ದು ನೀನು. ಒಂದು ಕ್ಷಣ ನಿನ್ನ ಮೇಲೆ ನೀನು ನನ್ನ ತಂಗಿನ ಬಿಡಲ್ಲ, ಕರ್ಕೊಂಬರ್ತೀನಿ.
ಇನ್ಸ್ಪೆಕ್ಟರ್, ಏನ್ ನೋಡ್ತಾ ಇದ್ರ? ಅಷ್ಟು ಸ್ಟೇಷನ್ ಹೇಳ್ಕೊಂಡು ಹೋಗಿ.
Yes madam. ಏ ನಡೀರಿ ನಡೀರಿ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹಾಂ, ನಮ್ಮ ಹೆಂಡತಿಗಳಿಗೆ ಕೆಟ್ಟ ಹೆಸರು ಬರೋಂಗೆ ಮಾಡಿ, ಪಾಪ ಏನು ಮಾಡಿದಿರ ಸೀತನ ಜೈಲ್ಗೆ ಹೋಗೋಂಗೆ ಮಾಡಿ, ಈಗೆಲ್ಲನೂ ಹಾಂ ಸೀತನ ಮೇಲೆ ಹಾಕಿ ಲಕ್ಷ್ಮಿನ ಕೊಂದು ಎಲ್ಲ ಆಸ್ತಿ ತೊಗೊಂಡು ನೀನೇನು ಏನು ಮಾಡ್ಬೇಕನ್ನತ್ತಿದ್ದೆ, ಏನು ಮಾಡ್ಬೇಕನ್ನತ್ತಿದ್ದೆ ಬೋಗಳೋ ಸುಬ್ಬು. ಅದು ರಮೇಶ್, ಅದು ಅದು ನಂಗೆ ನಿನ್ನ ಮೇಲೆ ಸಿಟ್ಟು ಬಂದಿದ್ದು ಇದೇ ಕಾರಣಕ್ಕೆ. ನೀನು ಅವಾಗೆಲ್ಲ ಕುಡಿತಾ ಹೋಗ್ತಾ ಇದ್ದೆ. ರಾಜು ಏನೋ ತನ್ನ ಕೆಲಸ ಏನೋ ತನ್ನ ಪಾಡೇನೋ ಅಂತ ಇದ್ದ. ಲಕ್ಷ್ಮಿ ಬಂದಮೇಲೆ ಅವಳ ಆಸ್ತಿ ಭಾಳ ಆಯಿತು. ನಿಮ್ದು ಇನ್ನೂ ದುಪ್ಪಟ್ಟು ಸೌಕಾರ ಆದ್ರಿ ನೀವು. ಅದಕ್ಕೆ ಅವಳು ಫ್ಯಾಕ್ಟ್ರಿ ನೋಡ್ಕೊಳಕತ್ತೆ, ಮನೆ ಬಿಲ್ಡಿಂಗು ಎಲ್ಲ ಬಂತು. ಅದಕ್ಕೆ ನನ್ನ ಕಣ್ಣು ಕುಕ್ತು. ಅದರಲ್ಲಿ ಇವ್ರು ಬೇರೆ ಸಿಕ್ಕು ನಂಗೆ ಇಷ್ಟು ಸೇರು ಕೊಡ್ತೀನಿ ಅಂದರು. ಈಗ ನೋಡಿದ್ರೆ ಯಾವ ಸೇರು ಇಲ್ಲ ಏನೂ ಇಲ್ಲ ಅಂತ ನನ್ನೇ ಹೊಡೆದ್ರು. ಇದರಲ್ಲಿ ಸೀತಂದು ಏನೂ ತಪ್ಪಿಲ್ಲ. ಸೀತನಿಗೆ ಡಾಕ್ಟ್ರಾಗಿ ಫೋನಲ್ಲಿ ಮಾತಾಡಿದ್ದು ನಾನು. ಅವಳು ಇಲ್ಲಿ ಬಂದಮೇಲೆ ಅವಳಿಗೆ ಗೊತ್ತಾಗ್ದಂಗೆ ಅವಳಿಗೆ ಇದನ್ನು ಮಾಡಿದ್ವಿ ನಾವು. ಅದು ಹಂಗೆ ಮಾಡಿದ ತಕ್ಷಣ ಅವಳು ನಾವು ಹೇಳ್ದಂಗೆ ಕೇಳಕತ್ಲು. ಆ ಡಾಕ್ಟ್ರಿಗೂ ಹಾಗೆ ಮಾಡಿದ್ವಿ ನಾವು. ಅವನು ನಾವು ಹೇಳ್ದಂಗೆ ಕೇಳಕತ್ತ. ಪಾಪ ಅವನದು ಏನು ತಪ್ಪಿಲ್ಲ, ಇವಳ್ದು ಏನು ತಪ್ಪಿಲ್ಲ. ನಾವು ಹೇಗೆ ಇಲ್ಲಿ ಕುಂತು ಆಡಿಸ್ತಿದ್ವೋ ಹಂಗೆ ಆಡ್ತಿದ್ರು ಅವರು. ನನ್ನ ತಂಗಿ ಎಲ್ಲಿದ್ದಾಳು ರೂಪ? ಹಾಂ, ಅವಳ ಮಗಳು ಖುಷಿಯಲ್ಲಿ ಬಾಯ್ ಬಿಡು ರಾಸ್ಕಲ್. ಅದು ಅದು ಅವಾಗ ಲಕ್ಷ್ಮಿ ಮನೆಗೆ ನೋಡೋಕೆ ಬಂದ್ಲ. ನೋಡೋಕೆ ಬಂದಾದಮೇಲೆ ಒಂದೆರಡು ದಿನ ಬಿಟ್ಟು ನಮ್ಮ ಮನೆಗೆ ಬಂದವಳು. ಅವಳು ಬಂದಮೇಲೆ ಅವಳಿಗೆ ನಾನು ಸತ್ಯ ಮಾಡೋದನ್ನು ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಬಿಟ್ಲು. ಹೀಗಾಗಿ ಒಂದು ರೂಮಲ್ಲಿ ಅವಳನ್ನ ಕೂಡ ಹಾಕ್ಬಿಟ್ಟೆ.
ಅವತ್ತು ಅವಳನ್ನು ಕೂಡ ಹಾಕಿದ್ದು ಇನ್ನೂವರೆಗೂ ನಾನು ಮನೆಗೆ ಹೋಗಿಲ್ಲ. ಮಗುನ ಒಂದು ಆಯಾ ಕೈಯಲ್ಲಿ ನೋಡ್ಕೊಳಕ್ಕೆ ಕೊಟ್ಟಿದ್ದೀನಿ. ಅಯ್ಯೋ ಸುಳೆ ಮಗನೇ, ಸ್ವಂತ ಸ್ವಂತ ಹೆಂಡ್ತಿನೇ ಈ ರೀತಿ ನೋಡ್ಕೊಂಡಿದ್ಯೇನೋ? ನನ್ನ ಸೀತಾ ಅನ್ಯಾಯ ಮಾಡಿದಾಳೆ ಅಂತ ಗೊತ್ತಿದ್ರು ನಾನು ಏನು ಮಾಡಿದೆ, ಅವಳನ್ನ ಹೋಗಿ ಟೇಷನಿಗೆ ಕೊಟ್ಟೆ. ಆದರೆ ನೀನು ಏನು ಮಾಡದೇ ಇರೋ, ಏನು ಅರಿದಿರೋ ನನ್ನ ತಂಗಿನ ನರ್ಕ ನರ್ಕ ಕೊಡ್ತಾಯಿದ್ದೀನು. ಇಷ್ಟು ದಿನ ಆದರೂ ನೀನು ಮನೆಗೆ ಹೋಗಿಲ್ಲ ಅಂದರೆ ಅವಳ ಪರಿಸ್ಥಿತಿ ಏನೂ ಆಗಿರಬಾರ್ದು. ಹಾಂ, ಮಾಡ್ತೀನಿ ನಿನ್ನ.
ಬಿಡಿ ರಾಜು, ಬಿಡಿ. ಇವನು ಈ ರೀತಿ ಎಲ್ಲ ಪಾಪ ಮಾಡಿದಾನ ಅಂದ್ಮೇಲೆ inspector, inspector.
Yes madam.
ಇವನು ಕರ್ಕೊಂಡು ಒದ್ದು ಒಳಗೆ ಹಾಕಿ. ಒಟ್ಟೆ ಇವ್ರಿಗೆ ನಾನು ಈಗ FIR ದಾಖಲೆ ಮಾಡ್ಬಿಡಿ. ಆಮೇಲೆ ಕೋರ್ಟ್ಗೆ ಹೋದ್ರತಿವ್ರನ್ನ ಇವ್ರಿಗೆ ಶಿಕ್ಷೆ ತಕ್ಕಾಗಬೇಕು. ಕ್ಷಮೆ ಅನ್ನೋ ಮಾತೇ ಇಲ್ಲ ರೀ, ಒದೆ ಬೀಳ್ತಾನೆ ಇರ್ಲಿ.
ಸರಿ ಮೇಡಮ್, ಸರಿ.
ಕರ್ಕೊಂಡು ಹೋಗಿ ನಾಯಿನು.
ಬೇಡ ಬೇಡ, ನಾನು ಬಿಟ್ಬಿಡಿ ಬಿಟ್ಬಿಡಿ ನನ್ನ. ಬಿಟ್ಟು ಬಿಡೋ ಮಾತೇ ಇಲ್ಲಲೇ ಲೋಫರ್. ಏ ಹೇಳೋ.